ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಹಲಸಿನಕಾಯಿಯಿಂದ ತುಂಬ ರುಚಿಯಾದ ಬೋಂಡ ಹೇಗೆ ಮಾಡುವುದು ಅಂತ ನೋಡುವ.
ಈ ಸ್ಪೆಷಲ್ ಹಲಸಿನ ಬೋಂಡವನ್ನು ನೀವು ಮಾಡಿದ್ದೀರಾ? ಗರಮ್ಮಾದ ರುಚಿಕರವಾದ ಈ ಬೋಂಡವನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಹಲಸಿನಕಾಯಿ ಬೆಳೆದಿರಬೇಕು, ಆದರೆ ಸಿಹಿಯಾಗಿರಬಾರ್ದು. ಹಲಸಿನಕಾಯಿಯನ್ನು ಕೊರೆದು ಸೊಳೆಯನ್ನೆಲ್ಲ ಬೇರ್ಪಡಿಸಿ ಇಟ್ಟುಕೊಂಡಿದ್ದೇನೆ. ಈ ಸೊಳೆಯಿಂದ ಬೀಜವನ್ನು ಮಾತ್ರ ತೆಗೆದು ಈ ಥರ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನೀಗ ತುಂಬ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಇದೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಒಂದು ನೀರುಳ್ಳಿಯನ್ನು ಚಿಕ್ಕಕ್ಕೆ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. 2-3 ಹಸಿಮೆಣಸು, 1 ಇಂಚು ಶುಂಠಿಯನ್ನು ಚಿಕ್ಕ ಕಟ್ ಮಾಡಿಕೊಂಡು ಜಜ್ಜಿ ಇಟ್ಟುಕೊಂಡಿದ್ದೇನೆ. ಈಗ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು 1 ಚಮಚ ಜೀರಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಜೀರಿಗೆ ಸಿಡಿಯಲು ಆರಂಭ ಆದಾಗ ಹಸಿಮೆಣಸು, ಶುಂಠಿ, ನೀರುಳ್ಳಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನೀಗ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಳ್ಬೇಕು. ಸ್ವಲ್ಪ ಫ್ರೈ ಆದ ಮೇಲೆ ಇದಕ್ಕೀಗ ಹೆಚ್ಚಿಟ್ಟಂತಹ ಹಲಸಿನಕಾಯಿಯನ್ನು ಸೇರಿಸಿಕೊಳ್ತಾ ಇದ್ದೇನೆ. ಖಾರಕ್ಕೆ ಬೇಕಾದಷ್ಟು ಮೆಣಸಿನ ಹುಡಿ, ಅರಸಿನ ಹುಡಿ ಸ್ವಲ್ಪ, ಉಪ್ಪು ರುಚಿಗೆ ತಕ್ಕಷ್ಟು, ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಹಾಕಿ ಬೇಯಿಸಿಕೊಳ್ಬೇಕು. ಹದವಾದ ಉರಿಯಲ್ಲಿ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸಿಕೊಳ್ಬೇಕು. ಒಂದೆರಡು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪುನಃ ಮುಚ್ಚಿ ಬೇಯಿಸಿಕೊಳ್ಬೇಕು. ನೋಡಿ, ಇದೀಗ ಸಾಧಾರಣ ಬೆಂದಿದೆ. ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಬೇಕಾದರೆ ಸೇರಿಸಿಕೊಳ್ಬೋದು. ನೀರು ತುಂಬ ಜಾಸ್ತಿ ಹಾಕಲಿಕ್ಕೆ ಹೋದರೆ ತುಂಬ ಮುದ್ದೆ ಆಗುವ ಸಂಭವ ಇರ್ತದೆ. ಆದ ಕಾರಣ ನೋಡಿಕೊಂಡು ಸ್ವಲ್ಪ ನೀರಿನಲ್ಲಿ ಹದ ಉರಿಯಲ್ಲಿ ಬೇಯಿಸಿಕೊಂಡ್ರೆ ಉದುರುದುರಾಗಿ ಚೆನ್ನಾಗಿ ಬರ್ತದೆ. ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗರಮ್ಮಾದ ಪಲ್ಯ ರೆಡಿಯಾಯಿತು.
ಇದನ್ನೀಗ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ತಣ್ಣಗಾಗುವ ಹೊತ್ತಲ್ಲಿ ಹಿಟ್ಟನ್ನು ರೆಡಿ ಮಾಡಿಕೊಳ್ಳುವ. ಒಂದು ಪಾತ್ರೆಗೆ ಸ್ವಲ್ಪ ಉಪ್ಪು ಸೇರಿಸಿ ಸ್ವಲ್ಪ ನೀರನ್ನು ಹಾಕಿಕೊಂಡಿದ್ದೇನೆ. ಇದಕ್ಕೆ ಇಷ್ಟು ಇಂಗನ್ನು ಕರಗಿಸಿಕೊಂಡು ಸೇರಿಸಿಕೊಳ್ತಾ ಇದ್ದೇನೆ. ಇದಕ್ಕೀಗ ಒಂದೆರಡು ಸೌಟು ಕಡಲೆ ಹುಡಿ, ಸ್ವಲ್ಪ ಅಕ್ಕಿ ಹುಡಿಯನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಬೇಕಾದರೆ ಸ್ವಲ್ಪ ಓಮ, ಮೆಣಸಿನ ಹುಡಿಯೆಲ್ಲ ಸೇರಿಸಿಕೊಳ್ಬೋದು. ಪಲ್ಯ ತುಂಬ ಗರಂ ಆಗಿದೆ, ಹಾಗೆ ಮೆಣಸಿನ ಹುಡಿ ಸೇರಿಸಿಕೊಂಡಿಲ್ಲ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಕಡಲೆ ಹುಡಿಯನ್ನು ಸೇರಿಸಿಕೊಂಡಿದ್ದೇನೆ. ಹಿಟ್ಟು ನೀರಾಗಿರಬಾರ್ದು, ಸ್ವಲ್ಪ ದಪ್ಪ ಇರಬೇಕು. ನೋಡಿ, ಇದೀಗ ಹಿಟ್ಟು ರೆಡಿ ಆಗಿದೆ. ಇದೀಗ ತಣ್ಣಗಾಗಿದೆ. ಇದನ್ನೀಗ ಉಂಡೆ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ಈ ಸೈಜಿನ ಉಂಡೆಗಳನ್ನಾಗಿ ಮಾಡಿಕೊಳ್ತಾ ಇದ್ದೇನೆ. ಪಲ್ಯ ತುಂಬ ಚೆನ್ನಾಗಿ ಬೆಂದಿದೆ, ಹಾಗಂತ ತುಂಬ ಮುದ್ದೆ ಆಗಿಲ್ಲ. ಈ ಥರ ಇದ್ದರೆ ನೋಡಿ ಕರೆಕ್ಟಾಗಿ ಬರ್ತದೆ. ಕಾದ ಎಣ್ಣೆಗೆ ಹಿಟ್ಟಿನಲ್ಲಿ ಮುಳುಗಿಸಿಕೊಂಡು ಈ ಥರ ಹಾಕ್ತಾ ಇದ್ದೇನೆ. ಕಡಲೆ ಹುಡಿ ಮಾತ್ರ ಹಾಕಿ ಹಿಟ್ಟು ಮಾಡಿಕೊಂಡ್ರೆ ಬೋಂಡದ ಕವರ್ ತುಂಬ ಮೆತ್ತಗಾಗಿರ್ತದೆ. ಸ್ವಲ್ಪ ಅಕ್ಕಿ ಹುಡಿ ಸೇರಿಸಿದರೆ ಚೆನ್ನಾಗಿರ್ತದೆ. ಬೋಂಡ ಮಾಡಲಿಕ್ಕೆ ಸಿಹಿಯಾಗದ ಹಲಸಿನ ಸೊಳೆಯೇ ಆಗಬೇಕು. ಇದೀಗ ಕಲರ್ ಚೇಂಜ್ ಆಗ್ತಾ ಬಂತು. ಇದನ್ನಿನ್ನೀಗ ತೆಗೆದುಕೊಳ್ತಾ ಇದ್ದೇನೆ. ಇದು ಎಣ್ಣೆ ಕೂಡ ಹೆಚ್ಚು ಹೀರಿಕೊಂಡಿಲ್ಲ ನೋಡಿ. ಎಲ್ಲವನ್ನು ಇದೇ ಥರ ಕರಿದುಕೊಳ್ತಾ ಇದ್ದೇನೆ. ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಉಳಿದಿತ್ತು. ಇದೇ ಕಡಲೆ ಹಿಟ್ಟಿನಲ್ಲಿ ಎಣ್ಣೆಯ ಪಾತ್ರೆಗಳನ್ನೆಲ್ಲ ತೊಳೆದುಕೊಂಡ್ರೆ ಜಿಡ್ಡಿನಂಶ ಪೂರ್ತಿಯಾಗಿ ಹೋಗ್ತದೆ. ಯಾವುದೇ ಸೋಪು ಲಿಕ್ವಿಡ್ ಕೂಡ ಬೇಕಾಗೋದಿಲ್ಲ. ನೋಡಿ, ಇದೀಗ ರೆಡಿ ಆಗಿದೆ. ಗರಮ್ಮಾದ ರುಚಿಕರವಾದ ಹಲಸಿನಕಾಯಿ ಬೋಂಡ ಸವಿಯಲು ಸಿದ್ಧವಾಗಿದೆ. ನೋಡಿ ಬೋಂಡ ಹೇಗಿದೆ ಅಂತ. ನೋಡಿ, ಕಾಣಲಿಕ್ಕೆ ಹೇಗಿದೆಯೋ ರುಚಿ ಕೂಡ ಅಷ್ಟೇ ಚೆನ್ನಾಗಿದೆ. ತುಂಬ ರುಚಿಯಾಗಿದೆ. ನಮ್ಮಲ್ಲೂ ತುಂಬ ಇಷ್ಟಪಟ್ಟು ತಿಂದರು.
ಸೂಪರ್ ಆಗಿದೆ, ಒಳ್ಳೆ ಟೇಸ್ಟ್.
ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. Thank you.